ನೀವು ಇದಾಗಬೇಕಾ ಇದಾಗಬೇಕಾ ಡಿಸೈಡ್ ಮಾಡಬೇಕು. ಹದ್ದಿನ ಥರ ಆಗ್ಬೇಕಾ ಡಕ್ಸ್ ಥರ ಆಗ್ಬೇಕಾ ಅಂತ. ಹದ್ದು ಅಂದರೆ ಮೇಲಕ್ಕೆ ಹಾರುತ್ತೆ, ಓಕೆ ಹದ್ದಿನ ಥರನೇ ಆಗ್ರಿ. ಇದು ನೀರಲ್ಲಿ ಈಜುತ್ತೆ, ಈ ಥರನೇ ಆಗ್ರಿ. ನೀವು ಹದ್ದಿನ ಥರ ಆಗಬೇಕು ಎಂದುಕೊಂಡು ಇವ್ರ ಸವಾಸ ಮಾಡಿದ್ರಿ ಅಂದರೆ ಹಾಳಾಗೋಗ್ತೀರಾ. ಇವ್ರ ಥರ ಆಗಬೇಕು ಅಂದ್ಕೊಂಡು ಇವ್ರ ಸವಾಸ ಮಾಡಿದ್ರೆ ಹಾಳಾಗೋಗ್ತೀರಾ. ನಿಮ್ಮ ಟೀಮ್ ಹಂಗಿರ್ಬೇಕು. This is ಸಮ್ಯಕ್ ಒಂದು ತಂಡ ಇರಬೇಕು, ಸರಿಯಾದ ತಂಡ ಇರಬೇಕು. ಅವಾಗ ನೀವು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಇರುತ್ತೆ. Let's go. Last ಒಂದು ಕ್ಲಾರಿಫಿಕೇಶನ್ ಮಾಡಿ ಸ್ಟ್ರೈಟ್ ಟಾಪಿಕ್ಕಿಗೆ ಬರ್ತೀನಿ. ನೀವು ನಾವು ಏನಲ್ಲ, ಬರ್ಡ್ ಅಲ್ಲ, ಅನಿಮಲ್ ಅಲ್ಲ. ಈವನ್ ಬರ್ಡ್ ಅನಿಮಲ್ಗಳೇ ತಮಗೋಸ್ಕರ ಬದುಕಲ್ಲ, ಅವಕ್ಕೋಸ್ಕರ ಬದುಕ್ತಾ ಇಲ್ಲ ಅವು. ನೀವು ಅನ್ಕೊಂಡಿದ್ದೀರಿ ನನ್ಗೊಂದು ಕೆಲಸ ಸಿಕ್ಕರೆ ಸಾಕು ಸರ್, ನಾನು ಒಂದು ಮದುವೆ ಆಗ್ತೀನಿ ಸರ್, ನನ್ಗೊಂದು ಎರಡು ಮಕ್ಕಳು, ಒಂದು ಹೊಂಡಾ ಬೈಕು, ಒಂದು ಮನೆ, ಅವಕ್ಕೆ ಮಕ್ಕಳಿಗೆ ಓದಿಸು, ನೀನು ಮುದುಕ ಆಗು, ರೈಟ್ ಹೇಳ್ತಾ ಇರು. ಇಷ್ಟು ಜೀವನ ಆಗಬಾರ್ದು. Because look here, ಒಂದು ಬುಲ್, ಈ ಗೂಳಿ ತನ್ನ ತನ್ನ ಶ್ರಮದಿಂದ ಇಡೀ ಒಂದು ಕುಟುಂಬನ ಸಾಕ್ತಾ ಇದೆ. ಅಲ್ಲಿ ಕೂತಿರೋ ಮುದುಕ ಸಾಕ್ತಾ ಇರೋದಲ್ಲ, ಗೂಳಿ ಅದು ಎಳ್ಕೊಂಡು ಹೋಗ್ತಾ ಇದೆ, ದುಡ್ಡು ಬರ್ತಾ ಇದೆ, ಅವನು ಅವನ ಹೆಂಡತಿ ಅವನ ಮಕ್ಕಳು ಬದುಕ್ತಾ ಇದ್ದಾರೆ. ಒಂದು ಬುಲ್ ಒಂದು ಕುಟುಂಬನ ಸಾಕುತ್ತೆ. ಲುಕ್ here, ಒಂದು ಕೌ ಹಾಲು ಕೊಡೋ ಮೂಲಕ ಒಂದು ಕುಟುಂಬನ ಸಾಕತ್ತೆ. ಲುಕ್ here, ಹಂದಿಗಳು, ನೀವು ಹಂದಿ ಅಂದ್ರೆ ಅಸಹ್ಯ ಪಡ್ತೀರಿ, ಪಿಗ್ ಕೂಡ ಒಂದು ಕುಟುಂಬನ ಸಾಕ್ತಾ ಇರತ್ತೆ, ಅದು ಬೆಳೆಯುತ್ತೆ, ಅದನ್ನ ಮಾರಿದ ದುಡ್ಡು ಬರುತ್ತೆ, ಪಿಗ್ಗಿಂದ ಕುಟುಂಬ ಬದುಕುತ್ತೆ. Let's come donkey, ಕತ್ತೆಗಳು ಕುಟುಂಬವನ್ನು ಸಾಕ್ತಾ ಇದ್ದಾವೆ ಇವತ್ತು. ಮನುಷ್ಯರ ಕುಟುಂಬನ ಕತ್ತೆಗಳು ಫೀಡ್ ಮಾಡ್ತಾ ಇದ್ದಾವೆ. ಒಂದು ಗಿಳಿ ಕೂಡ ಕುಟುಂಬನ ಸಾಕತ್ತೆ. ಒಂದು ಗಿಳಿ ಫೀಡ್ಸ್ the family. But ನಾವು ನೀವು ಹಾಗಾದ್ರೆ ಏನಾಗ್ಬೇಕು? ಅವೇ ಕುಟುಂಬನ ಸಾಕ್ತವೆ ಅಂದ್ರೆ ನಾವು ಯಾವ ಲೆವೆಲ್ಗೆ ಇರಬೇಕು ಅಂತ ಥಿಂಕ್ ಮಾಡ್ರಿ. Not born for feed family, born to lift. ಮೇಲಕ್ಕೆ ಎತ್ತಬೇಕು ಜಗತ್ತನ್ನ. ಓಕೆ, ಇಲ್ಲಿ ಎರಡು ಪಕ್ಷಿಗಳು ತೋರಿಸ್ತಾ ಇದ್ದೀನಿ, ಯಾವ್ದು ಇಷ್ಟ ಆಯ್ತು? ಕೆಲವರಿಗೆ ಪ್ಯಾರೆಟ್ ಇಷ್ಟ ಆಗಿದೆ. ಎಷ್ಟು ಜನ ಕೈ ಎತ್ತಿ ನೋಡೋಣ. ಇಷ್ಟು ಜನಕ್ಕೆ ಇಷ್ಟ ಆಗಿದೆ. ಕೆಲವರಿಗೆ ಈಗಲ್ ಇಷ್ಟ ಆಗಿದೆ. ಓಕೆ, ಇಲ್ಲಿ ಡಿಫ್ರೆನ್ಸ್ ಇಷ್ಟೇ. ಡಾಕ್ಟರ್ ಅಂತವ್ರಿಗೆ ಇಷ್ಟು ಕೊಟ್ಬಿಟ್ರೆ ಸಾಕು ಸರ್, ಇವ್ರಿಷ್ಟು ಜನ ಪ್ಯಾರೆಟ್ಟು, ಇವ್ರಿಷ್ಟು ಜನ ಈಗಲ್ ಅಂದ್ರೆ ಶುರು ಮಾಡ್ತಾರೆ ಅವರು. ಪ್ಯಾರೆಟ್ ಅಂದ್ರೆ ನೀವು ಮಾತಾಡೋರು ಜಾಸ್ತಿ ಇದ್ದೀರಿ ಅಂತ, ಅಂದ್ರೆ ಅವ್ರವ್ರಿಗೆ ಲಿಂಕಿಂಗ್ ಅದು. ಮಾತು ಜಾಸ್ತಿ ಆಡೋರಿಗೆ ಗಿಳಿ ಇಷ್ಟ ಆಗುತ್ತೆ. ಯಾರು ಹೈ ಗ್ರೋತ್ ಆಗ್ತಾ ಇರ್ತಾರೆ ಅವ್ರಿಗೆ ಗರುಡ ಇಷ್ಟ ಆಗ್ತಾ ಇರತ್ತೆ. ಈ ಥರದಲ್ಲಿ ನೀವು ಯಾವ್ದನ್ನ ಇಷ್ಟಪಡ್ತೀರೋ ಅದು ನಿಮ್ಮ ಸೈಕಾಲಜಿ ಮೇಲೆ ಬರುತ್ತೆ. ಕೆ ಪಿ ಎಸ್ ಸಿ ಒಂದು ಇಂಟರ್ವ್ಯೂನಲ್ಲಿ ನನಗೆ ಕೇಳ್ತಾರೆ ಪ್ರಶ್ನೆ, ಕಾಡು ಕಡಲು ಶಿಖರ, ಕಾಡು ಕಡಲು ಶಿಖರ, ನಿಂಗೆ ಯಾವುದು ಇಷ್ಟ ಕೇಳಿದ್ರು ಅವರು. ಒಂದೇ ಚಾಯ್ಸ್ ಕೊಡಬೇಕು, ಕಾಡು ಕಡಲು ಶಿಖರ.
ನಾನು ಹಿಂಗೆ ಯೋಚನೆ ಮಾಡಿ, ನನಗಿಷ್ಟ ಇರೋದು ಹೇಳ್ಬೇಕಲ್ಲ, ಅವ್ರಿಗಿಷ್ಟ ಇರೋದಲ್ಲಲ್ಲ. ನಾನು ಕಡಲು ಅಂತ ಅಂದೆ, ಸಮುದ್ರ ಇಷ್ಟ. ಓಕೆ, ಮುಂದಕ್ಕೆ ಹೋದ್ರು ಅವರು. ನನಗೆ ತಲೆ ಕೆಟ್ಟೋಯ್ತು. ಕೊನೆಗೆ ಹೊರಗೆ ಬಂದಮೇಲೆ ನಮ್ಮ ಮೇಷ್ಟ್ಗಳಿಗೆ ಕೇಳಿದೆ, ಸರ್ ಹಿಂಗೆ ಪ್ರಶ್ನೆ ಕೇಳಿದ್ರು, ಕಾಡು ಕಡಲು ಶಿಖರ ಅಂತ. ನಾನು ಕಡಲು ಅಂದೆ. ಮುಂದಕ್ಕೆ ಬೇರೆ ಪ್ರಶ್ನೆಗೆ ಹೋದ್ರು, ಏನಕ್ಕೆ ಕೇಳ್ತಾರದು ಅಂತ. ಅಲ್ಲಿ ನಿಮ್ಮನ್ನ ಸೈಕಾಲಜಿ ಟೆಸ್ಟ್ ಮಾಡ್ತಾ ಇರ್ತಾರೆ. ಕಾಡು ಅಂದರೆ ಗಾಢ ಮನಸ್ಸು, ಅಂದರೆ ತುಂಬ ಡೆನ್ಸ್ ಥಿಂಕ್ ಮಾಡ್ತೀರಾ, ಸಿಕ್ಕಾಪಟ್ಟೆ ಯೋಚನೆ ಮಾಡೋರಿದ್ದೀರಾ ಅಂತ ಅರ್ಥ. ಕಡಲು ಅಂತ ಅಂದರೆ ಬ್ರಾಡ್, ವಿಶಾಲವಾದ ಚಿಂತನೆ ಇದೆ ಅಂತ ಅರ್ಥ. ಶಿಖರ ಅಂತ ಅಂದ್ರೆ ಎತ್ತರಕ್ಕೆ ಬೆಳೆಯುವ ಯೋಚನೆ ಇದೆ ಅಂತ ಅರ್ಥ. ಅಲ್ಲೇ ನಿಮ್ ಟೆಸ್ಟ್ ಮಾಡ್ಬಿಡ್ತಾರೆ ಅವರು, ನಿಮ್ಮ ಆಟಿಟ್ಯೂಡ್ ನಿಮ್ಮ ಥಾಟ್ಸ್ ಅಲ್ಲಿ ಬರ್ತಾ ಇರತ್ತೆ. Let's go. ಹಿಂಗಿದ್ದೀರಾ ಇವತ್ತು, ಈಗ ಸ್ಟಾರ್ಟ್ ಉಳುಮೆ ಮಾಡಕ್ ಸ್ಟಾರ್ಟ್ ಮಾಡೋಣ. ಈಗಿದ್ದೀರಾ, this is barren land. ಏನಾಗಬೇಕು ನೀವು? ಬ್ಯಾರನ್ ಲ್ಯಾಂಡ್ ಕಲ್ಟಿವೇಟ್ ಆಗಬೇಕು. ಕಲ್ಟಿವೇಟ್ ಅಂದ್ರೆ ಉಳುಮೆ, ಕಲ್ಚರ್ ಆಗಬೇಕು. ಕಲ್ಚರ್ ಆಗೋದಕ್ಕೆ ಕೆಲವು ಟಿಪ್ಸ್ಗಳು, ಟ್ರಿಕ್ಸ್ಗಳು ಇದೆ. ಅದನ್ನು ಕಲ್ತ್ಕೊಂಡ್ರಿ ಅಂದ್ರೆ ನೀವು ಸಕ್ಸಸ್ ಕಾಣ್ತೀರಾ. ಇಷ್ಟೆಲ್ಲ ಎಫರ್ಟ್ ಹಾಕಬೇಕು, ಅವಾಗ ಬರುತ್ತೆ.